ಜ್ಞಾನಪೀಠ ಪ್ರಶಸ್ತಿ ಭಾರತದ ಸಾಹಿತಿಗಳಿಗೆ ನೀಡುವ ಅತ್ಯಂತ ಪ್ರತಿಷ್ಠಿತ ಪ್ರಶಸ್ತಿ. ಈ ಪ್ರಶಸ್ತಿಯನ್ನು ಜ್ಞಾನಪೀಠ ಟ್ರಸ್ಟ್ ವತಿಯಿಂದ ನೀಡಲಾಗುತ್ತದೆ. ಈ ಪ್ರಶಸ್ತಿಯನ್ನು ಭಾರತ ಸರ್ಕಾರ ನೀಡುವುದಿಲ್ಲ. ಜ್ಞಾನಪೀಠ ಪ್ರಶಸ್ತಿಯ ಸ್ಥಾಪಕರು ಟೈಮ್ಸ್ ಆಫ್ ಇಂಡಿಯಾ ಒಡೆತನವನ್ನು ಹೊಂದಿರುವ ಸಾಹು ಜೈನ್ ಕುಟುಂಬದವರು. ಇದನ್ನು ಮೇ 27, 1961ರಲ್ಲಿ ಪ್ರಾರಂಭಿಸಿದರು. ಮೊದಲ ಜ್ಞಾನಪೀಠ ಪ್ರಶಸ್ತಿಯು 1965ರಲ್ಲಿ ಜಿ ಶಂಕರ್ ಕುರುಪ್ ರವರಿಗೆ, ಅಂದರೆ ಮಲಯಾಳಂ ಭಾಷೆಗೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯು ದೊರಕಿತು. ಹಾಗಾದರೆ ಈ ಜ್ಞಾನಪೀಠ ಪ್ರಶಸ್ತಿಯ ಆಯ್ಕೆ ಪ್ರಕ್ರಿಯೆಯು ಹೇಗಿರುತ್ತದೆ ಎಂದರೆ, ಒಂದೊಂದು ಭಾಷೆಗೆ ಒಂದೊಂದು ಸಮಿತಿ ಇದ್ದು, ತ್ರಿಜನ ಸದಸ್ಯರಿದ್ದು, ತಮ್ಮ ಆಯ್ಕೆಯನ್ನು ಜ್ಞಾನಪೀಠ ಪ್ರಶಸ್ತಿ ಆಯ್ಕೆಗೆ ಕಳುಹಿಸಿಕೊಡುತ್ತಾರೆ. ಜ್ಞಾನಪೀಠ ಪ್ರಶಸ್ತಿ ಆಯ್ಕೆ ಸಮಿತಿಯಲ್ಲಿ 7ರಿಂದ 11 ಜನ ಸದಸ್ಯರಿರುತ್ತಾರೆ. ಸದಸ್ಯರ ಕಾಲಾವಧಿಯು 3 ವರ್ಷಗಳಾಗಿರುತ್ತದೆ. ಸಂಸ್ಥೆ ಇಚ್ಛಿಸಿದ್ದಲ್ಲಿ 2 ವರ್ಷಗಳ ಅವಧಿ ಮುಂದುವರೆಸಬಹುದು. ಭಾಷಾ ಸಲಹಾ ಸಮಿತಿಗೆ ಬಂದ ಪ್ರಶಸ್ತಿಯನ್ನು ಆಯ್ಕೆ ಸಮಿತಿಯು ಹಿಂದಿ ಅಥವಾ ಇಂಗ್ಲಿಷ್ ಭಾಷೆಗೆ ಭಾಷಾಂತರ ಮಾಡಿ, ಮೌಲ್ಯಮಾಪನ ಮಾಡಿ, ಅಂತಿಮ ಆಯ್ಕೆಯನ್ನು ಮಂಡಳಿಯ ಒಬ್ಬರ ಆಯ್ಕೆಯನ್ನು ಅಂತಿಮಗೊಳಿಸಿ ನಿರ್ಧಾರ ಪ್ರಕಟಿಸಲಾಗುತ್ತದೆ. ಯಾವುದೇ ಭಾಷೆಗೆ ಪ್ರಶಸ್ತಿ ಬಂದ ನಂತರ 2 ವರ್ಷಗಳು ಆ ಭಾಷೆಗೆ ಪ್ರಶಸ್ತಿ ನೀಡುವಂತಿಲ್ಲ ಎಂಬುದು ಇದರ ಒಂದು ಷರತ್ತಾಗಿದೆ. ಹಾಗೆಯೇ ಜ್ಞಾನಪೀಠ ಪ್ರಶಸ್ತಿ ವಿಜೇತರಿಗೆ ಪ್ರಶಸ್ತಿ ಫಲಕ, 11 ಲಕ್ಷ ರೂಪಾಯಿ ನಗದು ಮತ್ತು ವಾಗ್ದೇವಿಯ ಕಂಚಿನ ವಿಗ್ರಹ ನೀಡಿ ಗೌರವಿಸಲಾಗುತ್ತದೆ. 13 ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದು ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದ ಭಾಷೆ ಹಿಂದಿ ಭಾಷೆಯಾಗಿದೆ ಮತ್ತು 8 ಜ್ಞಾನಪೀಠ ಪ್ರಶಸ್ತಿ ಪಡೆದು ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದ ಎರಡನೇ ಭಾಷೆ ನಮ್ಮ ಭಾಷೆ ಕನ್ನಡ ಭಾಷೆಯಾಗಿದೆ. ಮೊದಲ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಕವಿ ಕುವೆಂಪು. ಇವರಿಗೆ 1967ರಲ್ಲಿ ಶ್ರೀರಾಮಾಯಣ ದರ್ಶನಂ ಎಂಬ ಕೃತಿಗೆ ಪ್ರಶಸ್ತಿ ದೊರಕಿತು. ಧನ್ಯವಾದಗಳು.